ನಮಸ್ಕಾರ ಸ್ನೇಹಿತರೆ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಬೂದಿಕೋಟೆಯಲ್ಲಿ ಈ ದಿನ ವಿಜೃಂಭಣೆಯಾಗಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ರಾಮರ ದೇವಸ್ಥಾನದಲ್ಲಿ, ಸೀತಾರಾಮರ ದೇವಸ್ಥಾನದಲ್ಲಿ ಇವತ್ತು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಕನ್ಯೆ ಪೂಜೆ, ಅಯ್ಯಪ್ಪ ಸ್ವಾಮಿ ಕನ್ಯೆ ಪೂಜೆ ಇಟ್ಟುಕೊಂಡಿದ್ದಾರೆ. ದಯವಿಟ್ಟು ಭಕ್ತಾದಿಗಳು, ಮಧ್ಯಾಹ್ನ ಅನ್ನಪ್ರಸಾದ ಇದೆ, ಸಾ- ಸಾ- ಸಂಜೆ ಮೆರವಣಿಗೆ ಇದೆ, ಜ್ಯೋತಿಯ ಮೆರವಣಿಗೆ ಇದೆ, ಅಯ್ಯಪ್ಪ ಸ್ವಾಮಿ ಊರು ಸುತ್ತ ಮೆರವಣಿಗೆ ಇದೆ, ಗಂಟೆ ಪೂಜೆ ಇದೆ, ಕನ್ಯಾ ಪೂಜೆ ಇದೆ. ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಗುರುಸ್ವಾಮಿಗಳ ಮುಖಾಂತರ ಇಲ್ಲಿ ಪ್ರತಿಯೊಂದು ವಿಜೃಂಭಣೆಯಾಗಿ ಎಲ್ಲ ಕಾರ್ಯಕ್ರಮಗಳು ಬೂದಿಕೋಟೆ ಈ ರಾಮರ ದೇವಸ್ಥಾನದಲ್ಲಿ ನಡೆಯುತ್ತಿದೆ. ದಯವಿಟ್ಟು ನಮ್ಮ ಸ್ವಾಮಿಗಳು ಇವತ್ತು ಕನ್ಯೆ ಪೂಜೆ ಇಟ್ಕೊಂಡಿರೋದ್ರಿಂದ ಸುತ್ತಮುತ್ತಲು ಗ್ರಾಮಸ್ಥರು ಹಾಗೂ ಬೂದಿಕೋಟೆ ಗ್ರಾಮಸ್ಥರು ಇಲ್ಲಿ ದೇವಸ್ಥಾನಕ್ಕೆ ಅಯ್ಯಪ್ಪ ಸ್ವಾಮಿ ಕನ್ಯೆ ಪೂಜೆ ಇದೆ. ಎಲ್ಲಾರು ದಯವಿಟ್ಟು ಎಲ್ಲಾರು ಬರಬೇಕಾಗಿ ನಿಮ್ಮಲ್ಲಿ ಕಳೆಕಳೆಯಾಗಿ ವಿನಂತಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.